ಕಾಂಗ್ರೆಸ್ಸಿನ ಕಚೇರಿಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾವೆ. ಒಬ್ಬ ಆರೋಪಿಯನ್ನ ದಸ್ತಗಿರಿ ಮಾಡಬೇಕು ಅಂದ್ರೆ ಮೂರು ಕಾರಣಗಳು ಪ್ರಮುಖವಾಗಿ ಇರಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಬಹಳಷ್ಟು ಅಬ್ಸರ್ವೇಷನ್ ಅಲ್ಲಿ ಹೇಳಿದೆ. ಒಂದು, ಆರೋಪಿ ತಲೆಮರೆಸಿಕೊಳ್ಳುವಂತಹ ವ್ಯಕ್ತಿಯಾಗಿದ್ದರೆ ಆತನನ್ನ ಕೂಡಲೇ ಬಂಧಿಸಬೇಕು. ಎರಡನೇದು, ಆತ ಸಾಕ್ಷ್ಯವನ್ನ ನಾಶ ಮಾಡುವಂತಹ ಅವಕಾಶಗಳು ಇದ್ದರೆ ಆತನನ್ನ ಬಂಧಿಸಬೇಕು. ಮೂರನೇದು, ಫಿರ್ಯಾದುದಾರ ಅಥವಾ ದೂರುದಾರನ ಮೇಲೆ ಪ್ರಭಾವವನ್ನ ಬೀರಿ ಅಥವಾ ಆತನಿಗೆ ಅಪಾಯವನ್ನ ತಂದೊಡ್ಡುವ ಸ್ಥಿತಿ ಇದ್ದರೆ ಆತನನ್ನ ಬಂಧಿಸಬೇಕು. ಹರೀಶ್ ಪೂಂಜಾ ಅವರ ಪ್ರಕರಣದಲ್ಲಿ ಅವರು ತಲೆಮರೆಸಿಕೊಳ್ಳುವಂಥದ್ದಿರಲಿಲ್ಲ, ಸಾಕ್ಷ್ಯ ನಾಶ ಮಾಡುವಂಥದ್ದೇನೂ ಇರಲಿಲ್ಲ. ಕೇವಲ ರಾಜಕೀಯ ಕಾರಣಕ್ಕಾಗಿ ಅವರನ್ನ ಬಂಧಿಸೋದಕ್ಕೆ ಎಪ್ಪತ್ತು ಜನ ಪೊಲೀಸರನ್ನ ಈ ಸರ್ಕಾರ ಬಳಸಿಕೊಂಡಿದೆ. ಹರೀಶ್ ಪೂಂಜಾ ಅವರು ಹಿಂದೆ ಬೇರೆ ಒಬ್ಬರು ಪ್ರತಿಭಟನೆಯಲ್ಲಿ ಯಾವ ರೀತಿ ಭಾಷಣ ಮಾಡಿದ್ರು ಅನ್ನೋದನ್ನ ಏನು ಉಲ್ಲೇಖ ಮಾಡಿದ್ರು, ಅದನ್ನ ಪಾರ್ಟ್ ಬೈ ಪಾರ್ಟ್ ಇಟ್ಕೊಂಡು ಸುಳ್ಳು ಆರೋಪವನ್ನ ಅಥವಾ ತಪ್ಪು ಅಭಿಪ್ರಾಯ ಸೃಷ್ಟಿ ಆಗೋದಕ್ಕೆ ಷಡ್ಯಂತ್ರವನ್ನ ಮಾಡಿದ್ರು. ಅವರಲ್ಲಿ ಯಾವುದೇ ರೀತಿಯ ಕ್ರಿಮಿನಲ್ ಇಂಟೆನ್ಷನ್ ಇರಲಿಲ್ಲ. ಈ ರೀತಿ ಕೆಲಸವನ್ನ ಮಾಡುವಂತಹ ಈ ಸರ್ಕಾರ ಡಿ ಸುಧಾಕರ್ ಅವರ ಮೇಲೆ S C S T Prevention of Atrocities Act ನಲ್ಲಿ ಕೇಸು ದಾಖಲಾಗಿದೆ, ಅವರನ್ನ ಅರೆಸ್ಟ್ ಮಾಡಲಿಲ್ಲ. ಬೆಳಗಾವಿಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸಹೋದರ ಚನ್ನರಾಜ ಹಟ್ಟಿಹೊಳಿ ಅವರು ಮಾರಣಾಂತಿಕವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿ ಬೆಳಗಾವಿಯ ಒಬ್ಬ ಪೃಥ್ವಿ ಅನ್ನುವಂತಹವರು ದೂರನ್ನ ದಾಖಲು ಮಾಡಿದ್ರೆ ಅವರ ಮೇಲೆ ಯಾವುದೇ ಪ್ರಕರಣ ದಾಖಲಾಗಲಿಲ್ಲ. ಇತ್ತೀಚೆಗೆ ಪೆನ್ಡ್ರೈವ್ಗಳಲ್ಲಿ ಪೆನ್ಡ್ರೈವ್ ಹಂಚುವಲ್ಲಿ ಡಿ ಕೆ ಶಿವಕುಮಾರ್ ಅವರ ಪಾತ್ರ ಇದೆ ಅಂತ ಹೇಳಿ ಬಂದರೂ ಕೂಡ ಈ ಪೊಲೀಸರು ಡಿ ಕೆ ಶಿವಕುಮಾರ್ ಅವರನ್ನ ಕರೆದು ವಿಚಾರಣೆ ಮಾಡಲಿಲ್ಲ. ಅಂದ್ರೆ ಬಿಜೆಪಿಯ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ದ್ವೇಷದ ರಾಜಕಾರಣ ಮಾಡೋದ್ರಲ್ಲಿ ಈ ಸರ್ಕಾರ ಬ್ಯುಸಿಯಾಗಿದೆ. ಎರಡನೇದಾಗಿ, ಮಾನ್ಯ ಗೃಹ ಸಚಿವರು ಈ ದೇಶ ಕಂಡ ಅಸಮರ್ಥ ಗೃಹ ಸಚಿವರಲ್ಲಿ ಇವರು ಮೊದಲಿಗರಾಗ್ತಾರೆ. ಇಷ್ಟೊಂದು ಕೊಲೆ ಪ್ರಕರಣಗಳು ನಡೆದವು, ಅತ್ಯಾಚಾರ ಪ್ರಕರಣಗಳು ನಡೆದವು, ದರೋಡೆ ಪ್ರಕರಣಗಳು ನಡೀತಾ ಇದ್ದಾವೆ, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಈ ಸರ್ಕಾರ ಬಂದಾಗಿನಿಂದ ಪೊಲೀಸ್ ಇಲಾಖೆಯಿಂದ ಸರ್ಕ್ಯುಲರ್ಗಳು ಅನ್ನೋದೇ ಮರೆತು ಹೋಗಿದೆ. ಹಿಂದೆ ರಾಜ್ಯದಲ್ಲಿ ಒಂದು ಪ್ರಕರಣ ನಡೆದ್ರೆ, ಎಲ್ಲೋ ಒಂದು ದರೋಡೆ, ಎಲ್ಲೋ ಒಂದು ರೇಪ್ ಕೇಸ್ ಆಯಿತು ಅಂತ ಹೇಳಿದ್ರೆ ಎಲ್ಲಾ ಪೊಲೀಸ್ ಠಾಣೆಗೆ ಸುತ್ತೋಲೆಗಳು ಹೋಗ್ತಿದ್ವು. ತಾವು ಗಸ್ತನ್ನ ತೀವ್ರಗೊಳಿಸಬೇಕು, ಇಂತಿಂತವರನ್ನ ಪರೀಕ್ಷೆಗೆ ಒಳಪಡಿಸಬೇಕು, ಪೆರೇಡ್ ಮಾ ರೌಡಿಗಳ ಪೆರೇಡ್ ಅನ್ನ ಮಾಡಬೇಕು, ಈ ತರ ಸುತ್ತೋಲೆಗಳನ್ನು ಕಳಿಸ್ತಾ ಇದ್ರು. ಹೊಸ ಸರ್ಕಾರ ಬಂದ ಮೇಲೆ ಪೊಲೀಸ್ ಇಲಾಖೆಗೆ ಕ್ರಿಯಾಶೀಲತೆಗೆ ಸೂಕ್ತವಾದಂತಹ ಒಂದೇ ಒಂದು ಸುತ್ತೋಲೆ ಬರಲಿಲ್ಲ. ಯಾಕೆ ಅಂದ್ರೆ ಡಿಜಿ ಹೋಮ್ ಮಿನಿಸ್ಟ್ರೇ ಅವರಿಗೆ ಸೂಚನೆ ಕೊಡ್ತಾ ಇಲ್ಲ ಅಂದಾಗ ಡಿಜಿ ಏನ್ ಮಾಡೋದಕ್ಕೆ ಸಾಧ್ಯ? ಹಾಗಾಗಿ ಇಂತಹ ಅದಕ್ಷ ಅಸಮರ್ಥ ಗೃಹ ಸಚಿವರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳನ್ನ ನಾನು ಒತ್ತಾಯಿಸ್ತೇನೆ. ಇದು ಒಂದು ಕಡೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದ್ರೆ, ಎರಡನೇದಾಗಿ ಈ ಸರ್ಕಾರ ರೈತರ ಬದುಕಿನ ಜೊತೆಗೆ ಮರಣ ಶಾಸನವನ್ನ ಮಾಡುವಂತಹ ಕ್ರಮಗಳನ್ನ ಇದು ತಗೊಳ್ತಾ ಇದೆ. ರೈತರ ಬದುಕಿನ ಜೊತೆಗೆ ಈ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ. ದೆಹಲಿಯವರೆಗೆ ಹೋಗಿ ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿ ಬಿಂಬಿಸಿದ್ರು. ಆ ನಂತರದಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ಕೊಟ್ಟಿದ್ದೇನು? ಕೇಂದ್ರ ಸರ್ಕಾರ ಕೊಟ್ಟಂತಹ ಎನ್ ಡಿ ಆರ್ ಎಫ್ ಹಣವನ್ನ ಕೇವಲ ಮೂವತ್ಮೂರು ಲಕ್ಷ ರೈತರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಆದರೆ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ, ಪ್ರಧಾನಮಂತ್ರಿ ಕೃಷಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳು ಇರುವಂತದ್ದು ಐವತ್ತ ನಾಲ್ಕು ಲಕ್ಷ. ಇವರು ಕೊಟ್ಟಿದ್ದು ಕೇವಲ ಮೂವತ್ಮೂರು ಲಕ್ಷ ಜನರಿಗೆ. ಅಂದ್ರೆ ಇನ್ನೂ ಇಪ್ಪತ್ತೊಂದು ಲಕ್ಷ ರೈತರು ಇವರೇನು ಬರ ಪರಿಹಾರವನ್ನ ಕೊಡ್ತಾ ಇದ್ದಾರೆ, ಅದರಿಂದ ಸಂಪೂರ್ಣವಾಗಿ ವಂಚಿತರಾಗಿದ್ದಾರೆ. ರಾಜ್ಯ ಸರ್ಕಾರ ಈ ರಾಜ್ಯದ ರೈತರಿಗೆ ಉತ್ತರ ಕೊಡಬೇಕು. ಇನ್ನು ಉಳಿದಂತಹ ಇಪ್ಪತ್ತೊಂದು ಲಕ್ಷ ರೈತರು ನಿಮಗೆ ಏನು ಅನ್ಯಾಯ ಮಾಡಿದ್ರು, ಅವರಿಗೆ ಯಾಕೆ ಬರ ಪರಿಹಾರವನ್ನ ನಿಮಗೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಎರಡನೇದಾಗಿ, ರಾಜ್ಯ ಸರ್ಕಾರ ಎನ್ ಡಿ ಆರ್ ಎಫ್ ಹಣವನ್ನ ಮಾತ್ರ ರೈತರಿಗೆ ಮುಟ್ಟಿಸ್ತು ಬಿಟ್ರೆ ಈ ಸರ್ಕಾರದ ಯೋಗ್ಯತೆಗೆ ಇಂತಹ ಭೀಕರವಾದಂತಹ ಬರಗಾಲ ಬಂದಿದ್ರೂ ಕೂಡ ರಾಜ್ಯ ಸರ್ಕಾರದ ಹಣ ಒಂದೇ ಒಂದು ರೂಪಾಯಿ ಕೊಡ್ಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಯಾವ ಮುಖ ಮುಖವನ್ನ ಇಟ್ಕೊಂಡು ನೀವು ರೈತರ ಮುಂದೆ ಹೋಗ್ತೀರಿ? ಇದು ರೈತರ ಪರವಾದಂತಹ ಸರ್ಕಾರ ಅಂತ ಹೇಳಿ ಯಾವ ದೃಷ್ಟಿಕೋನದಿಂದ ನಾವು ಹೇಳಲಿಕ್ಕೆ ಸಾಧ್ಯ? ಒಂದು ರೂಪಾಯಿ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಇವರು ಕೊಟ್ಟಿಲ್ಲ. ಇಲ್ಲಿನವರೆಗೆ ಏನ್ ಹಂಚಿಕೆ ಮಾಡ್ತಾ ಇದ್ದಾರೆ, ಕೇಂದ್ರದಿಂದ ಬಂದ ಹಣವನ್ನ ಮಾತ್ರ ಹಂಚಿಕೆ ಮಾಡ್ತಾ ಇದ್ದಾರೆ ಬಿಟ್ರೆ ಇವರಿಂದ ಒಂದೇ ರೂಪಾಯಿ ಇಲ್ಲ. ಬಾಯಿ ಬಿಟ್ರೆ ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ ಮುಖ್ಯಮಂತ್ರಿಗಳು. ಬರ ಅನ್ನುವಂಥದ್ದು, ಡ್ರಾಟ್ ಅನ್ನುವಂಥದ್ದು ಡ್ರಾಟ್ ಮ್ಯಾನೇಜ್ಮೆಂಟ್ ಕಾನ್ಕರೆಂಟ್ ಲೀಸ್ಟ್ ನಲ್ಲಿ ಬರುತ್ತೆ, ಸಂವಿಧಾನದ ಸಮವರ್ತಿ ಪಟ್ಟಿಯಲ್ಲಿ ಬರುತ್ತೆ. ಕೇಂದ್ರ ಸರ್ಕಾರಕ್ಕೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ಅಥವಾ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಇದೆ. ಹಾಗಿದ್ರೆ ಈ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನು ಇದೆ ಇಲ್ಲಿ? ಒಟ್ಟು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ, ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಇದ್ದಾಗ ಬಿಜೆಪಿ ಸರ್ಕಾರ ಎನ್ಡಿಆರ್ಎಫ್ಗೆ ಪೂರಕವಾಗಿ ರಾಜ್ಯದ ಬೊಕ್ಕಸದಿಂದ ಹಣವನ್ನ ಬಿಡುಗಡೆ ಮಾಡಿದ್ದೇವೆ. ದಾಖಲೆ ಇದೆ, ಇದೇ ಸರ್ಕಾರದಲ್ಲೇ ದಾಖಲೆ ಇದೆ. ಮಳೆಯಾಶ್ರಿತ ಬೆಳೆಗೆ ಎನ್ಡಿಆರ್ಎಫ್ ಮಾರ್ಗಸೂಚಿ ಆರು ಸಾವಿರದ ಎಂಟುನೂರು ಇದ್ದಾಗ ನಾವು ಕೊಟ್ಟಿದ್ದು ಹದಿಮೂರು ಸಾವಿರದ ಆರುನೂರು ರೂಪಾಯಿ ಆಲ್ರೆಡಿ ಕೊಟ್ಟಿದ್ದೀವಿ. ನಿಮಗೇನ್ ಧಾಡಿಯಾಗಿದೆ ಕೊಡ್ಲಿಕ್ಕೆ? ನೀರಾವರಿ ಬೆಳೆಗೆ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಇದ್ದಾಗ, ಮಾರ್ಗಸೂಚಿ ದರ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಇದ್ದಾಗ ನಾವು ಅದಕ್ಕೆ ಹೆಚ್ಚುವರಿಯಾಗಿ ಹನ್ನೊಂದು ಸಾವಿರದ ಐದುನೂರು ರೂಪಾಯಿಯನ್ನ ಸೇರಿಸಿ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ಇದೇ ರೈತರಿಗೆ ನಾವು ಕೊಟ್ಟಿದ್ದೇವೆ. ನಿಮಗೆ ಏನು ಗರ ಬಡ್ದಿದೆ ಕೊಡ್ಲಿಕ್ಕೆ? ಬಹುವಾರ್ಷಿಕ ಬೆಳೆಗೆ ಎನ್ಡಿಆರ್ಎಫ್ ಮಾರ್ಗಸೂಚಿ ಪ್ರಕಾರ ಹದಿನೆಂಟು ಸಾವಿರ ಇದ್ದಾಗ ಅದಕ್ಕೆ ಹತ್ತು ಸಾವಿರವನ್ನ ಸೇರಿಸಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಪ್ರತಿ ಹೆಕ್ಟೇರ್ಗೆ ಇದೇ ರಾಜ್ಯದ ರೈತರಿಗೆ ಬಿಜೆಪಿ ಸರ್ಕಾರ.
ಬಿಜೆಪಿ ಸರ್ಕಾರ ಕೊಟ್ಟಿದೆ. ಈ ಸರ್ಕಾರದ ಕೈಯನ್ನ ಕಟ್ ಹಾಕಿದವ್ರು ಯಾರು? ನಿಮಗೆ ಕೊಡ್ಲಿಕ್ಕೆ ಆಗಿರೋ ತೊಂದರೆ ಏನು? ಬಾಯಿ ಬಿಟ್ರೆ ದೊಡ್ಡದಾಗಿ ಭಾಷಣ ಮಾಡುವಂತಹ ಮುಖ್ಯಮಂತ್ರಿಗಳು ನೀವು ಈ ಈ ಆಡಳಿತವನ್ನ ರೈತರ ಪರವಾದಂತಹ ಆಡಳಿತ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಬೆಳಗಾವಿ ಜಿಲ್ಲೆದ ಒಂದೇ ಉದಾಹರಣೆಯನ್ನ ಹೇಳ್ತಾ ಇದ್ದೇನೆ. S D R F S D R F ನಲ್ಲಿ ಕೇಂದ್ರದ ಪಾಲು ಕೂಡ ಇದೆ. ಅರವತ್ತೊಂಬತ್ತು ಕೋಟಿಯನ್ನ ಮೊದಲು ಬಿಡುಗಡೆ ಮಾಡಿದ್ರು. ಮೊನ್ನೆ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆದ ಮೇಲೆ ಎನ್ ಡಿ ಆರ್ ಎಫ್ ನ ಮಾರ್ಗಸೂಚಿ ಪ್ರಕಾರ ಬೆಳಗಾವಿ ಜಿಲ್ಲೆಗೆ ಎರಡ್ನೂರ ನಲವತ್ತೇಳು ಕೋಟಿ ಬಿಡುಗಡೆ ಆದಾಗ ಆ ಎರಡ್ನೂರ ನಲವತ್ತೇಳು ಕೋಟಿಯ ಪೈಕಿ ಅರವತ್ತೊಂಬತ್ತು ಕೋಟಿಯನ್ನ ಡಿಡಕ್ಟ್ ಮಾಡಿಕೊಂಡು ನೂರ ಎಪ್ಪತ್ತೆಂಟು ಕೋಟಿ ಕೊಟ್ಟಿದ್ದಾರೆ. ಅಂದ್ರೆ ಈ ಮೊದಲು ಏನು ಬಿಡುಗಡೆ ಮಾಡಿದ್ರು ಅದನ್ನು ಕೂಡ ವಿಡ್ರಾ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಎನ್ ಡಿ ಆರ್ ಎಫ್ ಹಣವನ್ನ ಅದು ಎಷ್ಟು ಬಿಡುಗಡೆ ಮಾಡಿದೆ ಅದರಲ್ಲಿ ಡಿಡಕ್ಟ್ ಮಾಡಿಕೊಂಡ್ರೆ ಪೂರ್ಣ ಪ್ರಮಾಣವನ್ನ ಹಂಚಿದಂಗ ಆಗ್ಲಿಲ್ಲ. ಕೇಂದ್ರ ಸರ್ಕಾರ ಏನು ಇಲ್ಲಿವರೆಗೆ ಬಿಡುಗಡೆ ಮಾಡಿದೆ, ಆ ಬಿಡುಗಡೆಯಲ್ಲಿ ಪೂರ್ಣ ಹಣವನ್ನ ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದ್ದು ಸಂಪೂರ್ಣ ಬಿಡುಗಡೆ ಮಾಡಬೇಕಿತ್ತು. ಆದ್ರೆ ಇವರು ಹಿಂದೆ ಎಸ್ ಡಿ ಆರ್ ಎಫ್ ನಿಂದ ಕೊಟ್ಟಿದ್ದನ್ನ ಡಿಡಕ್ಟ್ ಮಾಡಿಕೊಂಡ್ರೆ N D R F norms ಅನ್ನ ಈ ಸರ್ಕಾರ ಉಲ್ಲಂಘನೆ ಮಾಡಿದ ಹಾಗೆ ಆಯಿತು. ಈ ಸರ್ಕಾರ ಒಂದು ಸುತ್ತೋಲೆಯನ್ನ ಹೊರಡಿಸಿದೆ. ಈ ಸುತ್ತೋಲೆಯನ್ನ ಹೊರಡಿಸಿದಾಗ ಈಗಾಗಲೇ ರೈತರಿಗೆ ಗರಿಷ್ಠ ಎರಡು ಸಾವಿರವರೆಗೆ ಅರ್ಹತೆಯಂತೆ ಪಾವತಿಸಿರುವ ಬೆಳೆ ಹಾನಿ ಪರಿಹಾರ ಮೊತ್ತವನ್ನು ಪರಿಗಣನೆಗೆ ತೆಗೆದುಕೊಂಡು ಅರ್ಹತೆಯಂತೆ ಇನ್ನುಳಿದ ಬಾಕಿ ಬೆಳೆಹಾನಿ ಪರಿಹಾರ ಮೊತ್ತವನ್ನು ರೈತರಿಗೆ ಬಿಡುಗಡೆ ಮಾಡತಕ್ಕದ್ದು. ಅಂದ್ರೆ ಈ ಸರ್ಕಾರ ತಾನು ಕೈಯಿಂದ ಕೊಡಬೇಕಾದಂತಹ ಜವಾಬ್ದಾರಿಯಿಂದ ನುಣುಚಿಕೊಳ್ಳೋದಲ್ಲದೆ ಕೇಂದ್ರ ಸರ್ಕಾರ ಕೊಟ್ಟಿದ್ದನ್ನು ಕೂಡ ಡಿಡಕ್ಟ್ ಮಾಡಿ ರೈತರಿಗೆ ಕೊಡ್ತಾ ಇದ್ದೀರಿ. ಸೊ ಎರಡು ಉಲ್ಲಂಘನೆಗಳು ಸ್ಪಷ್ಟ. ಈ ರಾಜ್ಯದ ಇಪ್ಪತ್ತೊಂದು ಲಕ್ಷ ರೈತರು ಬೆಳೆ ಪರಿಹಾರದ ಯೋಜನೆಯಿಂದ ವಂಚಿತರಾಗಿದ್ದಾರೆ.
ಎರಡನೇದಾಗಿ, ಎನ್ ಡಿ ಆರ್ ಎಫ್ ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ ಅಷ್ಟು ಪೂರ್ಣ ಪ್ರಮಾಣದ ಹಣವನ್ನ ಕೊಡೋದ್ರಲ್ಲಿ ಮತ್ತೆ ಕಡಿತವನ್ನ ಈ ಸರ್ಕಾರ ಮಾಡ್ತಾ ಇದೆ. ಮೂರನೇದಾಗಿ, ಬಿಜೆಪಿ ಸರ್ಕಾರ ಇದ್ದಾಗ ಏನು ಹೆಚ್ಚುವರಿ ಹಣವನ್ನ ಕೊಟ್ಟಿತ್ತು, ಒಂದೇ ಒಂದು ರೂಪಾಯಿ ಇಷ್ಟು ಭೀಕರ ಬರಗಾಲ ಬಂದ್ರೆ ಈ ಸರ್ಕಾರಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕೊಡೋದ್ರಲ್ಲಿ ವಿಫಲ ಆಗಿದೆ. ಹಾಗಾಗಿ ಈ ಸರ್ಕಾರ ಕಾನೂನು ಸುವ್ಯವಸ್ಥೆಯಲ್ಲಿ ಸಂಪೂರ್ಣ ಸೋತ್ ಹೋಗಿದೆ. ರೈತರ ಹಿತರಕ್ಷಣೆಯನ್ನ ಮಾಡುವಲ್ಲಿ ಸಂಪೂರ್ಣ ಸ್ಮಶಾನದ ದಾರಿಯನ್ನ ಹಿಡಿದಿದೆ. ಹಾಗಾಗಿ ಈ ಸರ್ಕಾರಕ್ಕೆ ರೈತರು ಕೂಡ ಶಾಪ ಹಾಕ್ತಾ ಇದ್ದಾರೆ. ನಾವು ಇಷ್ಟಕ್ಕೆ ನಿಲ್ಲೋದಿಲ್ಲ. ಈಗಾಗಲೇ ರೈತರು ಅಲ್ಲಲ್ಲಿ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಲಿಕ್ಕೆ ದಂಗೆ ಎದ್ದಿದ್ದಾರೆ. ಅಧಿಕಾರಿಗಳು ಒಬ್ಬ ರೈತನಿಗೆ ಪರಿಹಾರ ಕೊಟ್ಟು ಇನ್ನೊಬ್ಬರಿಗೆ ಬಂದಿಲ್ಲ ಅಂತೇಳಿ ಹೇಳಿ ಈಗ ಕಣ್ಣೊರೆಸೋ ತಂತ್ರವಾಗಿ ಕಂದಾಯ ಅಧಿಕಾರಿಗಳು ನಿಮ್ಮ ದಾಖಲಾತಿಯನ್ನ ಕೊಡಿ, ದಾಖಲಾತಿಯನ್ನ ತಿದ್ದುಪಡಿ ಮಾಡ್ತೇವೆ ಅಂತ ಹೇಳಿ ಕಣ್ಣೊರೆಸೋ ತಂತ್ರವನ್ನ ಮಾಡ್ತಾ ಇದ್ದಾರೆ. ಯಾವ್ಯಾವ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಸುಮ್ಮನೆ ಅವರಿಂದ ದಾಖಲಾತಿಯನ್ನ ಕಲೆಕ್ಟ್ ಮಾಡ್ಕೊಳ್ಳೋದು, ನಾವು ಕಂದಾಯ ಇಲಾಖೆಗೆ ಇದನ್ನ ಬರೆದಿದ್ದೀವಿ ಅಂತ ಹೇಳಿ ಕಣ್ಣೊರೆಸುವ ತಂತ್ರವನ್ನ ಮಾಡ್ತಾ ಇದ್ದಾರೆ. ಸೊ ಇದನ್ನ ರೈತರು ಒಪ್ಕೊಳ್ಳೋದಿಲ್ಲ. ರೈತರ ಆಕ್ರೋಶಕ್ಕೆ ಈ ಸರ್ಕಾರ ಗುರಿಯಾಗತ್ತೆ. ಈಗಲೂ ನಾನು ಈ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ಹಿಂದೆ ಬಿಜೆಪಿ ಸರ್ಕಾರ ಬಿಡುಗಡೆ ಮಾಡಿದ ಹಾಗೆ ಹೆಚ್ಚುವರಿ ಹಣವನ್ನ ಪ್ರತಿ ರೈತರಿಗೆ ಅವರ ಅಕೌಂಟ್ಗೆ ಕಳಿಸಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾನೆ. ಇಲ್ಲ ಅಂದ್ರೆ ರೈತರು ಬೀದಿಗೆ ಇಳಿದು ಹೋರಾಟಕ್ಕೆ ಇಳಿತಾರೆ. ರೈತರು ಒಂದು ಸಾರಿ ಹೋರಾಟಕ್ಕೆ ಇಳಿದ್ರು ಅಂದ್ರೆ ಅವರ ಹೋರಾಟವನ್ನ ತಡೆಯಲಿಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಕೂಡಲೇ ಎಚ್ಚೆತ್ತುಕೊಳ್ಬೇಕು ಅನ್ನುವಂತಹ ಕಿವಿ ಮಾತನ್ನ ಈ ಸರ್ಕಾರಕ್ಕೆ ಹೇಳ್ತಾನೆ. ನಮಸ್ಕಾರ. ಈಗ ಅಶ್ವತ್ಥ ನಾರಾಯಣ ಅವರು ಉದ್ದೇಶಿಸಿ ಮಾತನಾಡ್ತಾರೆ. ಸ್ವಲ್ಪ ಈ ಕಡೆ ಬನ್ನಿ.
ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ಕಳೆದ ವರ್ಷ ಚಿತ್ರದುರ್ಗ ಜಿಲ್ಲೆ ಕಾವಾಡಿಗರ ಹಟ್ಟಿನಲ್ಲಿ ಕಲುಷಿತ ನೀರನ್ನು ಕುಡಿದು ಒಂಬತ್ತು ಜನ ಸಾವಿನ ಪ್ರಕರಣ ನಮ್ಮ ಕಣ್ಮುಂದೆ ಇದೆ. ವಿಶೇಷವಾಗಿ ಅದ್ರ ಬಗ್ಗೆ ಒಂದು ತನಿಖೆಯನ್ನು ಮಾಡಿದಾಗ ಮನುಷ್ಯನ ಮಲ ಅದರಲ್ಲಿ ಸೇರಿತು, ಕುಡಿಯೋ ನೀರಲ್ಲಿ ಸೇರಿತು ಮತ್ತು ವಿಷಕಾರಿಕ ಅಂಶಗಳು ಸಹ ಅದರಲ್ಲಿ ಸೇರಿತ್ತು ಅಂತ ಹೇಳಿ ತನಿಖೆಯಿಂದ ಮತ್ತು ಅಲ್ಲಿನ ಡಿ ಎಚ್ ಒ ರಿಪೋರ್ಟ್ ಇಂದ ಬಂದಿತ್ತು. ಈ ಒಂಬತ್ತು ಜನರ ಸಾವು ಇನ್ನು ನಮ್ಮ ಕಣ್ಮುಂದೆ ಇರೋ ಸಂದರ್ಭದಲ್ಲೇ ಮುಖ್ಯಮಂತ್ರಿಗಳ ಜಿಲ್ಲೆ ಮೈಸೂರು ಜಿಲ್ಲೆ ಹದಿನೆಂಟನೇ ಹದಿನೆಂಟನೇ ವಾರ್ಡು ಕೆ ಸಾಲುಂಡಿ ಅಂತೇಳಿ, ಮೈಸೂರಿನ ಕೆ ಸಾಲುಂಡಿ, ಚಾಮುಂಡಿ ವಿಧಾನಸಭಾ ಕ್ಷೇತ್ರ, ಅಲ್ಲಿ ಕಲುಷಿತ ನೀರು ಕುಡಿಯೋ ನೀರಿಗೆ ಸೇರ್ಪಡೆ ಆಗ್ತಾ ಇದೆ, ಮೋರಿಯ ಡ್ರೈನೇಜು ವಾಟರು ಮೋರಿನಲ್ಲಿ ಸೇರ್ತಾ ಇದೆ ಅಂತೇಳಿ ಕಂಪ್ಲೇಂಟ್ ಮಾಡಿದ್ರೂ ಸಹ, ಅಲ್ಲಿನ ಡಿ ಎಚ್ ಒ ಗಮನಕ್ಕೆ ಇದ್ರ ಬಗ್ಗೆ ತಂದಿದ್ರೂ ಸಹ ಎಚ್ಚೆತ್ಕೊಂಡಿಲ್ಲ. ಈಗಾಗಲೇ ಸುಮಾರು ಎಪ್ಪತ್ಮೂರು ಜನ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದೆ. ಅದರಲ್ಲಿ ಮೂವತ್ತೇಳು ಜನ ಈ ಸ್ಟಿಲ್ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ. ಇಪ್ಪತ್ತೇಳು ಜನ ಮಕ್ಕಳಿದ್ದಾರೆ. ಒಬ್ಬ ವ್ಯಕ್ತಿ ಸತ್ತಿದ್ದಾನೆ. ಬಹಳ ಇದ್ರ ಬಗ್ಗೆ ಸುಮಾರು ಸಂದರ್ಭದಲ್ಲೂ ಸಹ ದೂರನ್ನ ಕೊಟ್ಟರೂ ಸಹ ಅಲ್ಲಿನ ಜಿಲ್ಲಾಡಳಿತ ಆಗಲಿ, ಅಲ್ಲಿನ ಡಿ ಎಚ್ ಒ ಆಗಲಿ, ಮತ್ತು ಅಲ್ಲಿನ ಸ್ಥಳೀಯ ಸಂಸ್ಥೆಯರಾಗಲಿ ಇದನ್ನು ಎಚ್ಚೆತ್ತುಕೊಂಡಿಲ್ಲ. ಇವತ್ತು ಒಬ್ಬನ ಸಾವಿಗೆ ಕಾರಣ ಆಗಿದೆ. ವಿಶೇಷವಾಗಿ ಸಿದ್ದರಾಮಯ್ಯನವರ ಬಲಗೈ ಬಂಟ ಮರಿಗೌಡರು ಅಂತ ನಾವೆಲ್ಲ ನೋಡಿದ್ವಿ, ಮೂಡ ಅಧ್ಯಕ್ಷರು, ಆ ಊರಲ್ಲಿ ಆಗಿರ್ತಕ್ಕಂಥ ಘಟನೆ ಇದು. ಇದಲ್ಲದೆ ನಂಜರಾಜಯ್ಯನ ಹುಂಡಿ ಅಂತೇಳಿ ಪಕ್ಕದಲ್ಲೇ ಆ ಏನು ಸಾಲುಂಡಿ ಪಕ್ಕದಲ್ಲಿ ಇರ್ತಕ್ಕಂಥ ನಂಜರಾಜಯ್ಯನ ಹುಂಡಿನಲ್ಲಿ ನಿನ್ನೆಯಿಂದ ಜನಗಳಿಗೆ ವಾಂತಿ ಮತ್ತು ಭೇದಿ ಕಾಣಿಸ್ಕೊಂಡಿರ್ತಕ್ಕಂಥ ಒಂದು ರೀತಿ ಕಾಲರ ರೋಗ ಕಾಣಿಸ್ಕೊಂಡಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಡಿ ಎಚ್ ಒಗೆ ನಾಲ್ಕಾರು ಬಾರಿ ಕಂಪ್ಲೇಂಟ್ ಮಾಡಿದ್ರು ಸಹ, ಕುಮಾರಸ್ವಾಮಿ ಅಂತ ಅಲ್ಲಿನ ಡಿ ಎಚ್ ಹೋಗಿ ಕಂಪ್ಲೇಂಟ್ ಮಾಡಿದ್ರು ಸಹ ಯಾವುದೇ ರೀತಿ ಇದನ್ನ ಗಮನ ಹರಿಸಿಲ್ಲ. ಜಿಲ್ಲಾ ಆಡಳಿತಗಳು ಸ್ಥಳೀಯವಾಗಿ ವಿಶೇಷವಾಗಿ ಕುಡಿಯೋ ನೀರಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಎಲ್ಲೂ ಸಹ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ. ಇದು ಟೋಟಲಿ ಸಿದ್ದರಾಮಯ್ಯನವರು ಜಿಲ್ಲೆ ಇತ್ಕೊಂಡು ಮತ್ತೆ ಪ್ರಭಾವಿ ಸಚಿವರು ಮಹದೇವಪ್ಪನವರು ಇತ್ಕೊಂಡು ಸಹ ಇವತ್ತು ಅಲ್ಲಿ ಒಬ್ರು ಸತ್ತಿದ್ದಾರೆ, ಇನ್ನ ಮೂವತ್ತೇಳು ಜನ ಹಾಸ್ಪಿಟಲ್ನಲ್ಲಿದ್ದಾರೆ, ಇಪ್ಪತ್ತೇಳು ಜನ ಮಕ್ಕಳುಗಳು ಇದರಲ್ಲಿ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಈ ಸರ್ಕಾರದ ಒಂದು ವೈಫಲ್ಯ ಎಷ್ಟು ಮಟ್ಟಿಗೆ ಎದ್ದು ಕಾಣಿಸ್ತಾ ಇದೆ ಅನ್ನತಕ್ಕಂಥದ್ದನ್ನ ಸ್ಪಷ್ಟವಾಗಿ ಕಾಣ್ತಾ ಇರ್ತಾರೆ. ಈಗ ಮತ್ತೊಂದು, ನಿನ್ನೆ ದಿನ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ತಮಿಳುನಾಡು ಸರ್ಕಾರ ಹೋಗಿ ಮೇ ತಿಂಗಳ ಕೊನೆಯ ಒಳಗಡೆ ನಮ್ಗೆ ಆರು ಪಾಯಿಂಟ್ ಐದು ಟಿ ಎಂ ಸಿ ನೀರನ್ನ, ನಮ್ಮ ಪಾಲಿನ ನೀರನ್ನು ಬಿಡಬೇಕು ಅಂತೇಳಿ ಒತ್ತಾಯವನ್ನ ಮಾಡಿದೆ. ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲಿ ಡಿ ಕೆ ಶಿವಕುಮಾರ್ ಅವರು ಮೈ ಮರೆತ ರೀತಿಯಲ್ಲಿ ಈ ಸಲ ಮೈ ಮರಿಬಾರದು ಅನ್ನತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತದೆ. ಕಳೆದ ವರ್ಷ ಐದನೇ ತಾರೀಕು ಆಗಸ್ಟ್ ಐದನೇ ತಾರೀಕು ನೀರು ಬಿಡಬೇಕು ಅಂತ ಹೇಳಿದ್ರೆ ನೀರು ಬಿಟ್ಟು ಆಮೇಲೆ ಇವರು ಸಭೆಯನ್ನ ಕರ ಆಲ್ ಪಾರ್ಟಿ ಮೀಟಿಂಗ್ ಅನ್ನ ಮೂರ್ನಾಲ್ಕು ಬಾರಿ ನೀರು ಬಿಟ್ಟು ಡ್ಯಾಮ್ ಅಲ್ಲಿ ನೀರೆಲ್ಲ ಖಾಲಿ ಆದ್ಮೇಲೆ ಆಲ್ ಪಾರ್ಟಿ ಮೀಟಿಂಗ್ ಅನ್ನ ಕರೆದು, ಈ ಬಾರಿ ಆ ರೀತಿ ಆಗಬಾರದು, ತಕ್ಷಣವೇ ಎಚ್ಚೆತ್ಕೊಂಡು ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಸ್ಪಷ್ಟವಾಗಿ ಅಂಕಿ ಅಂಶಗಳನ್ನು ಕೊಟ್ಟು ರಾಜ್ಯದ ರೈತರಿಗೆ ಅನುಕೂಲತೆ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಸ್ಪಂದಿಸಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯವನ್ನು ಮಾಡ್ತಾರೆ. ಈಗಾಗಲೇ ಮಾನ್ಸೂನ್ ಪ್ರಾರಂಭ ಆಗಿ eastern part of the K R S ಏರಿಯಾದಲ್ಲಿ, ಅಂದ್ರೆ ಕೆ ಆರ್ ಎಸ್ ಮುಂಭಾಗದ ಭಾಗದಲ್ಲಿ ಬಿದ್ದಿರ್ತಕ್ಕಂಥ ಮಳೆ ನೀರು, ಅದು ಮಂಡ್ಯ ಆಗ್ಬೋದು, ಶ್ರೀರಂಗಪಟ್ಟಣ ಆಗ್ಬೋದು, ಮದ್ದೂರು ಆಗ್ಬೋದು, ರಾಮನಗರ ಮತ್ತು ಬೆಂಗಳೂರನ್ನು ಸೇರ್ಕೊಂಡು, ಇದಲ್ಲದೆ ಮೇಕೆದಾಟಿನ ಕೊನೆಯವರೆಗೂ ಬಿದ್ದಿರ್ತಕ್ಕಂಥ ಮಳೆ ನೀರು ಪ್ರತಿನಿತ್ಯ ಸಾವಿರದ ಮುನ್ನೂರರಿಂದ ಸಾವಿರದ ಐನೂರು ಕ್ಯೂಸೆಕ್ಸ್ ನೀರು ನದಿನಲ್ಲಿ ಹರಿಯೋ ನೀರನ್ನು ಬಿಟ್ಟು ಪ್ರತಿನಿತ್ಯ ನೀರು ಹೋಗ್ತಾ ಇದೆ. ಇವೆಲ್ಲವೂ ತೆಗೆದುಕೊಂಡಾಗ ಸಾಕಷ್ಟು ಮಳೆ ಆಗಿರೋದ್ರಿಂದ ಬಿಳಿಗುಂಡುವಿನಲ್ಲಿ ಅಂಕಿ ಅಂಶವನ್ನು ತೆಗೆದುಕೊಂಡು ಮೇ ತಿಂಗಳ ಕೊನೆ ಭಾಗಕ್ಕೆ ಎಷ್ಟು ನೀರು ಹೋಗಿದೆ, ಇದರಿಂದ ತಮಿಳುನಾಡಿಗೆ ಇದಲ್ಲದೇ ಮಾನ್ಸೂನ್ ಹಿಂಗಾರಿನಲ್ಲಿ ತಮಿಳುನಾಡಿಗೆ ಸಾಕಷ್ಟು ಮಳೆ ಆಗಿದೆ. ಈ ಬಾರಿ ಮಾನ್ಸೂನ್ ಹಿಂಗಾರಿನಲ್ಲಿ ಆಗಿರ್ತಕ್ಕಂಥ ಮಳೆ ನೀರು ಅದು ತುಂಬಾ ಕೊನೆಯ ಭಾಗದವರೆಗೂ ನೀರು ಮಳೆ ಬರ್ತಾ ಇರುತ್ತೆ ಮತ್ತು ಅಲ್ಲಿ ತಮಿಳುನಾಡಿಗೆ ಯಥೇಚ್ಛವಾಗಿ ಮಾನ್ಸೂನ್ ಮುಂಗಾರಿಗಿಂತಲೂ ಹಿಂಗಾರಿನಲ್ಲಿ ಅವರಿಗೆ ಮಳೆ ನೀರು ಜಾಸ್ತಿ ಬರುತ್ತೆ. ಆ ನೀರಿನ ಅಂಕಿಅಂಶವನ್ನು ತೆಗೆದುಕೊಂಡು ತಮಿಳುನಾಡಿಗೆ ಈಗ ಆಲ್ರೆಡಿ ಮೇ ಎಂಡಿಗೆ ಎಷ್ಟು ನೀರು ಲಭ್ಯತೆ ಅವರಿಗೆ ಸಿಕ್ಕಿದೆ ಅನ್ನತಕ್ಕಂಥದ್ದನ್ನ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಮಂದಟ್ ಮಾಡಿಕೊಟ್ಟು, ಯಾವುದೇ ಕಾರಣಕ್ಕೂ ಕಳೆದ ವರ್ಷ ಆದ ರೀತಿ ಮಂಡ್ಯ ಭಾಗದ ಮತ್ತು ಮೈಸೂರು ಭಾಗದ ಕಾವೇರಿ ಕೊಳದ ಭಾಗದ ರೈತರಿಗೆ ದ್ರೋಹ ಮಾಡಬಾರದು ಅನ್ನತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಒತ್ತಾಯವನ್ನು ಮಾಡ್ತದೆ. ಇದಲ್ಲದೆ ಯಾವುದೇ ಕೆನಾಲ್ಗೆ ಮತ್ತು ತಮಿಳುನಾಡಿಗೆ ನೀರು ಬಿಡಬೇಕಾದ್ರೆ ಒಂದು ಪದ್ಧತಿ ಇದೆ, ಅದು I C C ಮೀಟಿಂಗ್ಗಳನ್ನು ಮಾಡಬೇಕಾಗ್ತದೆ. ಅದು ಅದು ಹೇಮಾವತಿ ಬೇಸಿನ್ ಆಗ್ಬೋದು, ಕಾವೇರಿ ಬೇಸಿನ್ ಆಗ್ಬೋದು, I C C meeting ಅನ್ನ ಮಾಡಬೇಕಾಗ್ತದೆ. ಇರಿಗೇಷನ್ ಕನ್ಸಲ್ಟೆಂಟ್ ಕಮಿಟಿ ಮೀಟಿಂಗ್ ಅನ್ನ ಮಾಡಬೇಕು. ಈ ಬಾರಿ ಜುಲೈ ತಿಂಗಳಿನಲ್ಲಿ ಕರೆಯುವಂತ ಮೀಟಿಂಗ್ ಅನ್ನ ಜೂನ್ ತಿಂಗಳಲ್ಲೇ ಕರೆದು ಇರಿಗೇಷನ್ ಕನ್ಸಲ್ಟೆಂಟ್ ಕಮಿಟಿ ಮೀಟಿಂಗ್ ಅನ್ನ ಮಾಡಿ ಮತ್ತೆ ಕೆನಾಲ್ ಮತ್ತು ರೈತರಿಗೆ ನೀರು ಕೊಡುವಂತ ನಿಟ್ಟಿನಲ್ಲಿ ಗಮನ ಹರಿಸಬೇಕು ಮತ್ತೆ ಕೆರೆಗಳಿಗೆ ನೀರನ್ನು ತುಂಬಿಸಬೇಕು ಅನ್ನತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ. ಡ್ಯಾಮ್ಗಳಲ್ಲಿ ನೀರಿದ್ರೆ ನೀರು ಬಿಡಿ ಅಂತ ಅವ್ರು ಒತ್ತಾಯ ಮಾಡ್ತಾರೆ. ನಮಗೆ ಈಗ ನಮಗೆ ಕಳೆದ ವರ್ಷ ಕೆನಾಲಲ್ಲಿ ರೈತರಿಗೆ ನೀರನ್ನು ಕೊಟ್ಟಿಲ್ಲ, ಮತ್ತೆ ಕೆರೆಗಳನ್ನು ತುಂಬಿಲ್ಲ. ಲಾಸ್ಟ್ ಟೈಮ್ ನೀರು ಬಿಟ್ಟಿದ್ರೆ, ಹೊಲ ಗದ್ದೆಗಳಿಗೆ ನೀರು ಬಿಟ್ಟಿದ್ರೆ ಆ ಸೀಪೇಜಲ್ಲಿ ಅಕ್ಕಪಕ್ಕ ಇರ್ತಕ್ಕಂಥ ಕೆರೆಗಳು ತುಂಬ್ತಿದ್ದು. ಆದ್ರೆ ಈ ಸಲ ಆ ಥರ ಆಗದೇನೆ ಪ್ರಾರಂಭದಲ್ಲೇ ಜೂನ್ ತಿಂಗಳಲ್ಲಿ I C C meeting ಅನ್ನ ಮಾಡಿ ಅಲ್ಲಿನ ಚುನಾಯಿತ ಪ್ರತಿನಿಧಿಗಳ ಸಭೆಗಳನ್ನು ಮಾಡಿ ಕೆನಾಲ್ ಮತ್ತು ರೈತರಿಗೆ ನೀರನ್ನು ಕೊಡಬೇಕು, ಮತ್ತೆ ಮಂಡ್ಯ ಭಾಗದ ಎಲ್ಲ ಕಾವೇರಿ ಕೊಳ್ಳದ ಭಾಗದ ಕೆರೆಗಳನ್ನು ತುಂಬಿಸ್ ಎಚ್ಚೆತ್ತುಕೊಂಡು ತುಂಬಿಸಬೇಕು ಅನ್ನತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಒತ್ತಾಯ. ಮತ್ತು ಈಗಾಗಲೇ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅದು ಕುಮಾರಸ್ವಾಮಿಯವರ ಅವಧಿ ಮತ್ತು ಯಡಿಯೂರಪ್ಪನವರ ಅವಧಿನಲ್ಲಿ ಕೆಲವೊಂದು ತೀರ್ಮಾನ ಆಗಿದೆ. ಮೇಕೆದಾಟಿನ ಯೋಜನೆ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಫೀಸಿಬಿಲಿಟಿ ರಿಪೋರ್ಟ್ ಅನ್ನು ಕೇಂದ್ರ ಸರ್ಕಾರ ಕೇಳಿತು. ಕಾವೇರಿ ರಿವರ್ ಅಥಾರಿಟಿ ಒಂದು ಫೀಸಿಬಿಲಿಟಿ ರಿಪೋರ್ಟ್ ಅನ್ನು ಕೇಳಿತು. ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಫೀಸಿಬಿಲಿಟಿ ರಿಪೋರ್ಟ್ ಅನ್ನು ಕೊಟ್ಟಾಗಿದೆ.
ಮತ್ತೆ ಒಂದು ಡಿಪಿಆರ್ ಅನ್ನ ಕೇಳಿದ್ರು, ಮೇಕೆದಾಟು ಪ್ರಾಜೆಕ್ಟ್ ಬಗ್ಗೆ ಒಂದು ಡಿಟೇಲ್ ಪ್ರಾಜೆಕ್ಟ್ ಅನ್ನ ಮಾಡಿಕೊಡಿ ಅಂತ ಕೇಳಿದ್ರು. ಹದಿನೆಂಟು ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿಪಿಆರ್ ಸಹ ಆಗಿದೆ. ಇದ್ರ ಬಗ್ಗೆ ಒಂಬತ್ತು ಸಾವಿರ ಕೋಟಿ ರೂಪಾಯಿಗೆ ಡಿಪಿಆರ್ ಸಹ ಆಗಿದೆ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಮೇಕೆದಾಟು ಯೋಜನೆಗೆ ಒಂದು ಸಾವಿರ ಕೋಟಿ ಹಣವನ್ನು ಸಹ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಇಷ್ಟೆಲ್ಲವೂ ಅನುಕೂಲತೆ ಇದ್ದು ಸರ್ಕಾರ, ರಾಜ್ಯ ಸರ್ಕಾರ ಇಪ್ಪತ್ತೆರಡು ಒಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನನ್ನ ನೀರು ನನ್ನ ಹಕ್ಕು ಅಂತೇಳಿ ಕಾಂಗ್ರೆಸ್ಸು ಪಾದಯಾತ್ರೆ ಮಾಡ್ತು. ಮೇಕೆದಾಟಿನ ಯೋಜನೆ ಬಗ್ಗೆ ನನ್ನ ನೀರು ನನ್ನ ಹಕ್ಕು ಅಂತ ಹೋರಾಟ ಮಾಡ್ತು. ಈಗ ಅದಕ್ಕೆ ಫೀಸಿಬಲ್ ರಿಪೋರ್ಟ್ ಕೊಟ್ಟಾಗಿದೆ, ಡಿಪಿಆರ್ ಮಾಡಾಗಿದೆ, ಒಂದು ಸಾವಿರ ಕೋಟಿ ಹಣ ರಿಸರ್ವ್ ಮಾಡಿಟ್ಟಿದೆ. ದಯಮಾಡಿ ಸಬೂಬನ ಹೇಳಿದೆ, ಕೇಂದ್ರ ಸರ್ಕಾರದ ಮೇಲೆ ನೀವು ಗೂಬೆಯನ್ನ ಕೂರಿಸದೆ, ಮತ್ತೆ ಇದಕ್ಕೆ ಎನ್ವೈರನ್ಮೆಂಟಲ್ ಅಬ್ಜೆಕ್ಷನ್ ಇತ್ತು, ಇದಕ್ಕೆ ನಾಲ್ಕು ಸಾವಿರ ಎಕರೆ ಮುಳುಗಡೆ ಆಗುತ್ತೆ ಅನ್ನತಕ್ಕಂಥದ್ದು ಒಂದು ಅಬ್ಜೆಕ್ಷನ್ ಇತ್ತು. ಆ ನಾಲ್ಕು ಸಾವಿರ ಎಕರೆಯನ್ನು ರಿಸರ್ವ್ ಮಾಡಿ ಅದಕ್ಕೆ ಮೇಕೆದಾಟು ಯೋಜನೆ ಪ್ರಾಜೆಕ್ಟ್ಗೆ ನಾಲ್ಕು ಸಾವಿರ ಎಕರೆನೂ ಸಹ ಸರ್ಕಾರ ಗುರುತಿಸಾಗಿದೆ. ಇಷ್ಟೆಲ್ಲವೂ ಅನುಕೂಲತೆ ಇರುವಂತಹ ಸಂದರ್ಭದಲ್ಲಿ ಮೇಕೆದಾಟು ಯೋಜನೆಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಒತ್ತಾಯ ಮಾಡಿ ಈ ಪ್ರಾಜೆಕ್ಟ್ ಅನ್ನು ಜಾರಿಗೆ ತರಬೇಕು ಅನ್ನತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ.
ರಾಜೀವ್ ಸರ್, ಎರಡು. ಒಂದು, ಪ್ರಜ್ವಲ್ ರೇವಣ್ಣ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್.